Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ಎಸ್, ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನಸ್ವಾಮಿ. ಭಾಳಷ್ಟು ಜನ ಹೇಳ್ತಾರೆ, ಏನು ಸರ್ಕಾರಿ ಶಾಲೆಗಳು ಸರ್, ಏನು ಓದಿಸ್ತಾರೆ ಸರ್ಕಾರಿ ಶಾಲೆಯಲ್ಲಿ? ಬರೀ ಸರ್, ಒಂದು ಮೈದಾನ ಸರಿಗಿಲ್ಲ, ಒಂದು ಕಿಟಕಿ ಸರಿಗಿಲ್ಲ, ಒಂದು ಬಾಗಿಲು ಸರಿಗಿಲ್ಲ, ಒಂದು ಶೌಚಾಲಯ ಸರಿಗಿಲ್ಲ, ಎಲ್ಲ ಇದ್ರೂ ಹೆಡ್ ಮಾಸ್ಟ್ರುಗಳು ಸರಿಗಿರಲ್ಲ, ಟೀಚರ್ಸ್ ಅದು ಯಾವಾಗ ಬರ್ತಾರೋ ಯಾವಾಗ ಒಂದು ಗೊತ್ತಾಗಲ್ಲ ಸರ್. ನನ್ನ ಮಕ್ಕಳು SLC ಬರೀ ಸರ್, ಮಾತಾಡಿ ಸರ್, ಎಂಟರ ಮಗ್ಗಿ ಬರಲ್ಲ, ಅದು ಏನು ಓದಿಸ್ತಾರೆ ಸರ್ ಸರ್ಕಾರಿ ಶಾಲೆಯಲ್ಲಿ? ಅದಕ್ಕೋಸ್ಕರ ಇದು ಯಾವುದು ಬೇಡ ಅಂತೇಳಿ ನಾವು ಒಳ್ಳೆ ದುಡ್ಡು ಕೊಟ್ಬಿಟ್ಟು ಆಂಗ್ಲ ಮಾಧ್ಯಮ ಶಾಲೆಗೆ ಸೇರಿಸ್ಬಿಟ್ಟಿದ್ದೀವಿ ಸರ್. ದುಡ್ಡು ಹೋದರೂ ಪರವಾಗಿಲ್ಲ ಸರ್, ಬರ್ರಿ, ನನ್ನ ಮಗ ಎಷ್ಟು ಚೆನ್ನಾಗಿ ಇಂಗ್ಲೀಷ್ ಮಾತಾಡಿಸ್ತಾನೆ, ಬರ್ರಿ ಸರ್, ಮಾತಾಡ್ಸಿ ನನ್ನ ಮಗನ. ಸ್ನೇಹಿತರೆ, ಇವತ್ತು ಯಾವುದೋ ಒಂದು ಸರ್ಕಾರಿ ಶಾಲೆ ಸರಿ ಇಲ್ಲ, ಹೆಡ್ಮಾಸ್ಟ್ರು ಸರಿ ಬರಲ್ಲ, ಕಿಟಕಿಲ್ಲ, ಬಾಗಿಲಿಲ್ಲ ಅಂತ ಅಂದ್ಕೊಂಡು ಇರೋ ಬರೋ ಸರ್ಕಾರಿ ಶಾಲೆಗಳು ಕೂಡ ಇದೇ ಹಣೆ ಬರಹ ಅಂತ ನಾವು ಬಟ್ಟು ಮಾಡಿ ತೋರಿಸ್ತೀವಲ್ಲ, ಅದು ತಪ್ಪು ಅಂತ ನನ್ನ ಭಾವನೆ. ಯಾಕೆ ವಿಷಯ ಹೇಳ್ತಾ ಅಂದರೆ, ಇವತ್ತು ಹೊಸಪೇಟೆ ಭಾಗದಲ್ಲಿ ಜಿ ನಾಗಲಾಪುರ ಒಂದು ಶಾಲೆಗೆ ನಾನು ವಿಸಿಟ್ ಮಾಡಿದ್ದೀನಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ಬಹುಶಃ ನನಗಿದನ್ನು ದೇವಾಲಯನೋ ಅಥವಾ ಪಾರ್ಕೋ ಅನ್ನೋಷ್ಟ್ರ ಮಟ್ಟಿಗೆ ಭಾವನೆ ಆಯಿತು. ನಾನು ವಿಡಿಯೋ ನಿಮಗೆ ಕ್ಲಿಪ್ ತೋರಿಸ್ತೀನಿ.
ಸಿಂಹ ಇರುತ್ತೆ ಸರ್, ಸಿಂಹ, ಇಲಿ, ಒಂದು ಕತೆ ಹೇಳ್ತಕ್ಕಂಥ ಪಾತ್ರಗಳನ್ನು ತಗೊಂಡು ಆ ಕಥೆಯಲ್ಲಿ ಬರ್ತಕ್ಕಂಥ ಯಾವ್ಯಾವ ಬರ್ತಾವೋ ಅವುಗಳನ್ನ ಮಕ್ಕಳು ಬಳಸ್ಕೋಬೇಕು ಸರ್.
ಹಾಂ ಹಾಂ ಹಾಂ
ಏ, ತಗೊಳಪ್ಪ.
ಅದೇನು ಗೊಂಬೆ ಯೂಸ್ ಮಾಡ್ರಿ?
ಇದಾ ಸರ್, ಇದು 1ನೇ ಕ್ಲಾಸಿಗೆ ವಿದ್ಯಾಪ್ರವೇಶ ಅಂತ ಇದೆ ಸರ್ ಪ್ರೋಗ್ರಾಮು. ಅದರಲ್ಲಿ 1ನೇ ಕ್ಲಾಸ್ ಮಗು ಮನೇಲಿ ಆಟ ಆಡಿರುತ್ತಲ್ಲ ಸರ್, ಹಂಗಾಗ್ಬಿಟ್ಟು ಶಾಲಾ ವಾತಾವರಣಕ್ಕೆ ಹೊಂದ್ಸ್ಕೊಳ್ಳಿಕ್ಕೆ ನಾವು ಈ ರೀತಿ ಆಕ್ಟಿವಿಟೀಸ್ ಇದೆ ಸರ್.
ಪ್ರತಿಯೊಂದನ್ನು ಕೂಡ ಪ್ರಾಕ್ಟಿಕಲ್ ಆಗಿ ಇಲ್ಲಿ ತೋರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲಿ ಸಹ ಶಿಕ್ಷಕರು. ಟೀಚರ್ಸ್ ಪ್ರಿಪೇರ್ ಮಾಡಿ ಮಕ್ಕಳಿಗೆ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ನಿಜವಾಗ್ಲೂ ಅದ್ಭುತ. ಭಾಳಷ್ಟು ಇಲ್ಲಿ ಕೇರ್ ತಗೊಂಡು ಪಾಠ ಮಾಡ್ತಕ್ಕಂಥದ್ದು ಸ್ನೇಹಿತರೆ. ಇನ್ನೊಂದು ಅದ್ಭುತ ಅಂದರೆ ನೋಡಿ, ಈ ಥರದೆಲ್ಲ ಗುಲಾಬಿ ಹೂವು ಟೈಪೆಲ್ಲ ಬಿಡಿಸಿದ್ದಾರೆ. ನನಗೆ ಭಾಳ ಇಷ್ಟ ಆಗಿ ಬಾಕ್ಸೇ ತೊಗೊಂಡಿದ್ದೀನಿ. ಯಾಕಂದರೆ ಒಂದಲ್ಲ ಎರಡಲ್ಲ, ಇಲ್ಲಿ ಹೇಳಲಿಕ್ಕೆ ತುಂಬಾ ಇದೆ. ಎಷ್ಟನೇ ಕ್ಲಾಸ್ ಮಕ್ಕಳಿದು ಮೇಡಮ್? ನೋಡಿ, ನಲಿಕಲಿ. ವಾವ್, ನಲಿಕಲಿಯಲ್ಲಿ ಬಿಡಿಸ್ತಕ್ಕಂಥದ್ದು. ಬಹುಶಃ ಏನೋ ಒಂದಿಷ್ಟು ಕೆಲವರೆಲ್ಲ ಬಂಡಿ ಬಿಡಿಸಿದ್ರು, ಎತ್ತಿನ ಬಂಡಿ ಬಿಡಿಸಿದ್ರು, ಆಮೇಲೆ ಏನೋ ಚಕ್ರ ಬಿಡಿಸಿದ್ರು. ಅದರಲ್ಲಿ ಡಿಫ್ರೆಂಟು ಭಾಳಷ್ಟು ವಿಷಯಗಳನ್ನ ಡಿಫ್ರೆಂಟಾಗಿ ಬಿಡಿಸಿದ್ದಾರೆ ಶಿಕ್ಷಕರು. ಭಾಳಷ್ಟು ಕೇರ್ ತೊಗೊಂಡಿದ್ದಾರೆ. ನಿಜವಾಗ್ಲೂ ಅವರಿಗೆ ಹ್ಯಾಂಡ್ಸಪ್ ಅಂತಲೇ ಹೇಳ್ಬೋದು ನಮ್ಮ ವಾಹಿನಿ ಮುಖಾಂತರ. ಭಾಳ ಕೇರ್ ತೊಗೊಂಡಿದ್ದಾರೆ.
ಗ್ರಾಮೀಣ ಪ್ರದೇಶದಲ್ಲಿ ಕೆಲಸ ಮಾಡೋದು ಅಂದರೆ ತುಂಬ ಖುಷಿ ಸರ್. ಅದು ಪೋಷಕರು ಇದಕ್ಕೆ ಸಹಕಾರ ಕೊಡ್ಬೇಕು ಸರ್. ಪೋಷಕರು ದಿನ ಶಾಲೆ ಕಳಿಸೋದು, ಸ್ವಚ್ಛತೆ ಕಾಪಾಡಿ ಕಳಿಸ್ಕೊಡೋದು, ಅದೆಲ್ಲ ಮಾಡಿದರೆ ಇಲ್ಲಿ ಸಹಜವಾಗಿ ಎಲ್ಲ ಶಿಕ್ಷಕರು ಭಾಳ ಚೆನ್ನಾಗಿ ಪಾಠ ಮಾಡ್ತಾರೆ ಸರ್. ತಮ್ಮ ಟೈಮನ್ನು ಮನೆಯೊಳಗೆ ಕಳೆಯೋದಕ್ಕಿಂತ ಹೆಚ್ಚಿಗೆ ಶಾಲೆ ಒಳಗೆ ಕಳೀತಾರೆ ಸರ್. ಸರ್, ನಮ್ಮ ಹೆಡ್ ಮಾಸ್ಟ್ರು ಸಮೇತ ಅಷ್ಟೇ ಸರ್, ಬೇಗ ಬಂದುಬಿಡ್ತಾರೆ ಸರ್. ಬಂದೆಲ್ಲ ಗ್ರೌಂಡೆಲ್ಲ ನೋಡೋದು, ಎಲ್ಲ ಮಕ್ಕಳನ್ನ ಗಮನಿಸೋದು, ಟೀಚರ್ಸೆಲ್ಲ ಗಮನಿಸೋದು ಮಾಡ್ತಾರೆ ಸರ್. ಎಲ್ಲ ಟೀಚರ್ಸು 9 ಗಂಟೆಯಿಂದ 9:30 ಕಾಲಿಂದಲೇ ಎಲ್ಲರೂ ಬಂದು ಶಾಲಾ ಸ್ವಚ್ಛತೆ ಎಲ್ಲ ಮಾಡ್ತಾ ಇರ್ತಾರೆ ಸರ್. ಆದರೆ ವೆಹಿಕಲ್ಸಿಂದ ಒಂದು ಸ್ವಲ್ಪ ಕೊರತೆ ಸರ್ ನಮಗೆ. ಮರಮಳ್ಳಿಯಿಂದ ಆಟ ಆಡೋರಿಗೆ ಸ್ವಲ್ಪ ವೆಹಿಕಲ್ಸ್ ಕೊರತೆ. ಅದೊಂದು ಇದ್ದರೆ ಅನುಕೂಲ ನೋಡಿ ಸರ್, ಬರೋಕೆ ಹೋಗೋಕೆ.
ಏನೇನು ಇಲ್ಲಿ ಪ್ರಶಸ್ತಿಗಳು ಬಂದಿದೆ ಮೇಡಮ್ ಮಕ್ಕಳದು?
ಮಕ್ಳಿಗೆ ಸರ್, ಇಲ್ಲಿ ಪ್ರತಿಭಾ ಕಾರಂಜಿ ಮತ್ತು ಸರ್ ತಾಲೂಕು ಲೆವೆಲ್ ಸ್ಪೋರ್ಟ್ಸ್ಗಳಿಗೆಲ್ಲ ಗೆದ್ದಾರೆ ಸರ್. ಕಬಡ್ಡಿ ಸರ್, ಖೋ ಖೋ ಇಲ್ಲ. ಇಲ್ಲಿ PT ಮಾಸ್ಟರ್ಗಳು ಇಲ್ಲ ಸರ್, ಎಲ್ಲ ಶಿಕ್ಷಕರೇ. ಆಮೇಲೆ ಗಣಿತಕ್ಕೂ ಕೂಡ ಪ್ರಶಸ್ತಿ ಬಂದದ ಸರ್.
ಹೇಳ್ತೀರಾ?
ಹೆಡ್ ಮಾಸ್ಟ್ರು ಭಾಳ ಒಳ್ಳೆ ಒಳ್ಳೆ ಹೆಡ್ ಮಾಸ್ಟರ್ ಸರ್. ನಾವೇನು ಕೇಳಿದ್ರು ಕೂಡ ತಂದು ಕೊಡ್ತಾರೆ ಸರ್.
ಹಾಂ, ಸ್ವಲ್ಪ ಶ್ರೀಮಂತರು, ಸ್ವಲ್ಪ ಮನುಷ್ಯ ದುಡ್ಡು
ಇಲ್ಲ ಸರ್, ಇಲ್ಲ ಸರ್. ಅವರು ಕೂಡ ಸಂಬಳ ತಗೊಂಡ್ರು ಕೂಡ ಶಾಲೆಗೆ ಹಾಕ್ತಾರೆ ಸರ್. ಎಷ್ಟೋ ಸಲ ಕಡಿಮೆ ಬಿದ್ದರೆ ಅವರೇ ಹಾಕಿ ಮಾಡ್ತಾರೆ ಸರ್.
ಏನು ಅಂಥದ್ದು ಏನು ಮಾಡಿದ್ದಾರೆ ಆ ಥರ ಉದಾಹರಣೆ ಒಂದು?
ಒಳ್ಳೆ ಸ್ವಭಾವ ಸರ್. ಸರ್, ಸರ್ಕಾರ ಹಾಕದೇ ಇದ್ರೂ ಕೂಡ ಮೆಸ್ ಎಲ್ಲ ಹೊಡ್ಸಿದಾರೆ ಸರ್. ಸರ್ಕಾರ ಹಾಕದೆ ಇದ್ದರೂ ಕೂಡ ಒಂದೊಂದು ಸಲ ಅದನ್ನ ಶಾಲಾ ದುಡ್ಡಿನಾಗ ಆಗಲಿ ಅಥವಾ ತಮ್ಮ ಕೈಲಿಂದ ಆಗಲಿ ಅಲ್ಪ ಸ್ವಲ್ಪ ರಿಪೇರಿಗಳಿದ್ರೆ ಎಲ್ಲ ಅವರೇ ಮಾಡ್ಸ್ಯಾರ ಸರ್. ಆಮೇಲೆ ಟಾಯ್ಲೆಟ್ ರೂಮ್ ಸ್ವಚ್ಛತೆಗೂ ಕೂಡ ಬೇರೆಯವ್ರನ್ನ ಕರೆಸಿ ದುಡ್ಡು ಕೊಟ್ಟು ಮಾಡಿಸ್ತಾರೆ ಸರ್. ಅಲ್ಲಿ ಪಾರ್ಟಿಷನ್ಸ್ ರೂಮ್ಗಳು ಇರಲಿಲ್ಲ ಸರ್. ರೂಮ್ಗಳು ಇರ್ಲಿಲ್ಲದಕ್ಕೆ 3 ರೂಮ್ ಬೇಕೇ ಬೇಕಿತ್ತು ಸರ್. ಅದಕ್ಕಾಗಿ ಮರದ ಹಲ್ಗೆ ತರಿಸಿ ಅವರೇ ನಿಂತದ್ದು ಮಾಡಿಸಿದ್ದಾರೆ ನೋಡಿ ಸರ್.
ತುಂಬ ರಿಸ್ಕ್ ಅಲ್ಲ ಅಂತ ಮಾಡೋದು, ಸುಮ್ಮನೆ ಪಾಠ ಮಾಡ್ಕೊಂಡು ಹೋಗೋದು.
ಇಲ್ಲ ಸರ್, ಮಗುವನ್ನ ಇನ್ವಾಲ್ವ್ ಮಾಡ್ಕೋಬೇಕಂದ್ರೆ ಅವೆಲ್ಲವೂ ಬೇಕು ಸರ್. ನಮ್ಗೆ ಬರೀ ಓದೋದಷ್ಟೇ ಆದರೆ ಮಗು ಅದಕ್ಕೆ ಸಾಕಾಗುವಂಥ ಒಂದು ಸಾಧ್ಯತೆ ಇರುತ್ತೆ ಸರ್. ಈ ರೀತಿ ಆ್ಯಕ್ಟಿವಿಟೀಸ್ ಮುಖಾಂತರ ಮಾಡಿದಾಗ ಮಗು ತನ್ನನ್ನು ತಾನು ತೊಡಗಿಸ್ಕೊಂಡು ತನಗೆ ನಿರಾಸಕ್ತಿಯನ್ನು ಹೋಗ್ಲಾಡಿಸ್ಲಿಕ್ಕೂ ಕೂಡ ನಾವು ಇವನ್ನ ಬಳಸ್ಕೊಳ್ತೀವಿ ಸರ್.
ಏನು ಸಿಗುತ್ತೆ ಆ ಥರ ಮಾಡಿದ್ರೆ ನಿಮಗೆ?
ಮಗುವಿನಲ್ಲಿ ಒಂದು ಖುಷಿಯನ್ನು ಮೂಡಿಸೋದೇ ನಮ್ಮ ಒಂದು ಓನ್ ಇಂಟ್ರೆಸ್ಟ್ ಸರ್. ಮಗು ಸಂತೋಷವಾಗಿ ಉತ್ಸಾಹದಿಂದ ಇರಲಿಕ್ಕೆ ನಾವು ಈ ರೀತಿ ಆ್ಯಕ್ಟಿವಿಟೀಸನ್ನು ಮಾಡಿಸ್ತೀವಿ ಸರ್.
ಈಗೇನು ನಾನು ನೋಡಿ ಅಟ್ರಾಕ್ಷನ್ ಆಯಿತು, ನನಗೆ ತುಂಬ ಆಶ್ಚರ್ಯ ಆಯಿತು. ಆದರೂ ಕೂಡ ಇವತ್ತು ಪೋಷಕರಿಗೆ ನೀವು ಅದನ್ನ ತಿಳಿಸ್ತಾ ಇಲ್ಲ, ನೀವೇ ಶಾಲೆಯಲ್ಲಿ ಅದನ್ನ ಮಾಡ್ತೀವಿ ಅಂತ ಹೇಳಿದ್ರಿ.
ಹಾಂ ಸರ್.
ಪೋಷಕರಿಗೆ ಯಾಕೆ ವರ್ಕ್ ಕೊಡಬಾರ್ದು? ನೀವು ಒಂದು ಸ್ವಲ್ಪ ಡ್ರಾಯಿಂಗ್, ಅವರು ಒಂದು ಭಾಗವಹಿಸಲಿ.
ನಾನು ಬಂದಾಗಿನಿಂದ ನಾನು ಮಾಡುವಂಥ ಒಂದು ಪ್ರಯತ್ನ ಏನಂದರೆ ಸರ್, ಆ ಮಗು ಹೇಗಿದೆ ಅನ್ನೋದನ್ನು ನೀವು ನಮಗೆ ತಿಳಿಸ್ಬೇಕು, ನಾವು ನಿಮಗೆ ತಿಳಿಸ್ತೀವಿ. ಇಬ್ಬರು ಒಂದಾದಾಗ ಮಾತ್ರ ಮಗುವಿನಲ್ಲಿ ಕಲಿಕೆ ಆಗ್ತಾ ಇದೆ. ನನ್ನ ತರಗತಿಯಲ್ಲಿ 3ನೇ ಕ್ಲಾಸ್ನಲ್ಲಿ 17 ಮಕ್ಕಳಿದ್ದಾವೆ ಸರ್. ಈಗಾಗಲೇ 11ರಿಂದ 12 ಮಕ್ಕಳು ಸ್ವತಃ 3ನೇ ಕ್ಲಾಸ್ ಮಕ್ಕಳು ಕನ್ನಡವನ್ನು ಅಚ್ಚುಕಟ್ಟಾಗಿ ಓದುವಂಥ ಒಂದು ಮಟ್ಟಕ್ಕೆ ನಾವು ತಲುಪಿಸಿದ್ದೀವಿ ಸರ್. ಇನ್ನೊಂದು ಅವರ ಮಗುವಿನ ಬಗ್ಗೆ ಅವರಲ್ಲಿ ಹೇಳಿದಾಗ ಅವರು ಮೊದಲು ಹೆಂಗಿರ್ತಾರೋ ಗೊತ್ತಿಲ್ಲ, ಬಟ್ ನಾವು ಹೇಳೋದ್ರಿಂದ ಇಂಟ್ರೆಸ್ಟ್ ತಗೊಂಡು ಓದಿಸ್ತಾ ಇದ್ದಾರೆ ಸರ್.
ಭಾಳಷ್ಟು
ನನಗೆ ಅದೊಂದು ಖುಷಿ ಆಗ್ತಾ ಇದೆ. ಮಗುವಿನಲ್ಲಿ ಕಲಿಕೆಯ ಒಂದು ವಾತಾವರಣ ಸೃಷ್ಟಿ ಆಗ್ತಾ ಇದೆ. ಇನ್ನೊಂದು 2-3 ತಿಂಗಳಿಗೆ ಆಲ್ಮೋಸ್ಟ್ ಆಲ್ ಮಗು ಓದುವಂತಹ ಒಂದು ಕನಸನ್ನು ನಾನು ಕಟ್ಟಿದ್ದೀನಿ ಸರ್.
ಭಾಳಷ್ಟು ಶಾಲೆಗಳಲ್ಲಿ ಹೇಳ್ತಾರೆ, ಈ ಥರ ಒಂದಿಷ್ಟು ಕಾಸ್ಟ್ಯೂಮ್ಸ್ ನಮಗೆ ಹೆಡ್ ಮಾಸ್ಟ್ರು ಸಪೋರ್ಟ್ ಮಾಡಲ್ಲ ಸರ್, ನಮಗೂ ಆಸೆ ಇದೆ ಈ ಥರ ಬಿಡಿಸ್ಬೇಕನ್ನೋದು, ಒಂದು ಪೆನ್ಸಿಲ್ಗೂ ಖರ್ಚು ಲೆಕ್ಕ ಹಾಕ್ತಾರೆ ಅಂತೇಳಿ. ಆದರೂ ಕೂಡ ಇವತ್ತು ಮಲ್ಲಿಕಾರ್ಜುನ ಅವರು ಸಪೋರ್ಟ್ ಏನು, ಹೇಗೆ, ಯಾವ ಥರ?
ಇಲ್ಲ ಸರ್, ನಾವೇನು ಏನು ಹೇಳಿ ತರಿಸ್ತೀವೋ ಅವನ್ನೆಲ್ಲ ಬೇಗ ತಂದು ಕೊಡ್ತಾರೆ ಸರ್. ಹಾಗಾಗಿನೇ ನಾವು ಇವನ್ನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಯಿತು ಅಂತ.
ಮಾಡ್ತೀನಿ ಸರ್. ಆ ಥರ ಮಕ್ಕಳಿಗೆ ಯಾವಾಗಲೂ ಆ್ಯಕ್ಟಿವಿಟೀಸ್ ನಾವು ಮಾಡ್ತಾನೆ ಅವ್ರಿಗೆ ಮಕ್ಳಿಗೆ ತೋರಿಸೋದು ಸರ್. ಹಂಗಂದ್ರೆ ಅವ್ರ ಹತ್ರ ಕಲಿಕೆನೂ ಚೆನ್ನಾಗಿರುತ್ತೆ, ನೆನಪು ಜಾಸ್ತಿ ಉಳಿಯುತ್ತೆ ಸರ್. ನಾವೇನಾದರೂ ಮಾಡಿ ತೋರಿಸಿದಂದರೆ ನಮ್ಮದು ನೋಡಿ ಅವ್ರು ಕಲಿತಾ ಇರ್ತಾರಲ್ಲ ಸರ್. ಹಾಗಾಗಿ ತೋರಿಸಿದಷ್ಟು ಅವ್ರ ಆ್ಯಕ್ಟಿವಿಟೀಸ್ ನಾವು ಹೆಂಗಿರ್ತೀವೋ ಅವರು ಅದ್ರ ಮೇಲೆ ಚೆನ್ನಾಗಿ ಮಕ್ಕಳು ಕೋಆಪ್ರೇಟ್.
ನೀವು ಚೆನ್ನಾಗಿ ಆ್ಯಕ್ಟಿವಿಟೀಸ್ ಮಾಡಿಸ್ತೀರಿ, ಚೆನ್ನಾಗಿ ಪಾಠ ಮಾಡ್ತೀರಂತ ಹೆಡ್ ಮಾಸ್ಟರ್ ಹೆಂಗೆ ಗೊತ್ತಾಗುತ್ತೆ?
ನಾವೇನಾದರೂ ಆ್ಯಕ್ಟಿವಿಟೀಸ್ ಮಾಡಿದರೆ ಸರ್, ಮಗ ಕ್ಲಾಸಲ್ಲಿ ಬಂದು ಯಾವಾಗಾದ್ರೂ ಒಂದು ಸರಿ ಬಂದು ನೋಡ್ತಾ ಇರ್ತಾರೆ ಸರ್.
ಮಗುಗೆ. ಆಮೇಲೆ ಕನ್ನಡ ಅಂತ ಬಂದಾಗ ಈಗ ಕರ್ನಾಟಕ ರಾಜ್ಯ ಅದಷ್ಟೇ ಅಂತಲ್ಲ, ಮಗು ಏನಪ್ಪ ಈಗ ಇರೋದೇ ಈಗ ಮೇನ್ ಬೇಸಿಕ್ ಇರೋದೇ ಪ್ರಾಬ್ಲಮ್ ಬರೋದೇ ಮೇನ್ ಮೂಲತಃ ಕನ್ನಡ. ಏನೇ ಪ್ರಾಬ್ಲಮ್ ಇದ್ರೆ ಈಗ ಕನ್ನಡ ಶಿಕ್ಷಕರನ್ನೇ ಮೂಲವಾಗಿ ಏನಪ್ಪ ಅಂದ್ರೆ ನಮ್ಮನ್ನೇ ಇದನ್ನು ಗುರಿ ಮಾಡ್ತಾರೆ. ಏನು ಬರ ನೀವೇ ಕನ್ನಡನೇ ಕಲೀಲಿಲ್ಲ ಅಂದರೆ ಬೇರೆ ಸಬ್ಜೆಕ್ಟ್ ಏನು ಅನ್ನೋದು ನಮ್ಮ ಭಾಷಾ ಶಿಕ್ಷಕರಾಗಿ ನಾವು ಅದನ್ನ ಎದುರಿಸ್ತಾ ಇದ್ದೀವಿ ಸರ್. ಹಾಗಾಗಿ ಏನಪ್ಪ ಅಂದರೆ ಮಕ್ಕಳಲ್ಲಿ ಆದಷ್ಟು ನಮ್ಮ ಪ್ರಯತ್ನ ಏನಪ್ಪ ಅಂದರೆ ಮಗು ಈಗ ನಮ್ಮದು 7th standard ಮುಗಿದು ಹೋಗೋಷ್ಟೊತ್ತಿಗೆ ಆ ಮಗು ಚೆನ್ನಾಗಿ ಓದಬೇಕು, ಅದು ಅವನೇ ಸ್ಪಷ್ಟವಾಗಿ ಓದೋದು ಬರೆಯೋದು ಕಲಿಬೇಕು, ಅದನ್ನು ನಾನು ಸಾಧಿಸ್ಬೇಕು ಅನ್ನೋದು ನನಗೆ ಇದೆ ಸರ್.
ಸರ್, ಈಗ ಅಂಧಾಭಿಮಾನ ಅಂತ ಇರುತ್ತೆ. ಇಂಗ್ಲೀಷ್ ಮೀಡಿಯಮ್ ಕಲಿಸಿದ್ರೇ ಇಂಗ್ಲೀಷ್ ಕಲಿಯೋದು ಮಕ್ಕಳು, ಕನ್ನಡ ಮೀಡಿಯಮಿಗೆ ಕಲಿಸಿದ್ರೆ ಕಲಿಯಲ್ಲ ಅನ್ನೋದೊಂದಿರುತ್ತೆ. ಕೆಲವ್ರು ನಾವು ಏನಂದ್ರೂ ಚೇಂಜ್ ಮಾಡೋಕ್ಕಾಗಲ್ಲ, ಬಟ್ ನಮ್ಮ ಪ್ರಯತ್ನ ನಮ್ದು ಇದ್ದೇ ಇದೆ ಸರ್. ನೀವು ಕೆಲವು ಮಕ್ಕಳನ್ನ ನೀವೀಗ ಇಲ್ಲೇ ಬಂದಿದ್ದೀರಿ ಲೈವ್ ಆಗಿ, ಕೆಲವು ಮಕ್ಕಳನ್ನ ಕರೆಸಿ ಓದಿಸಿ ನೋಡಿರಿ, ಕಷ್ಟದ ಶಬ್ದಗಳನ್ನ ಕನ್ನಡದಲ್ಲಿ ಹೇಳ್ರಿ, ಅವ್ರು ಸ್ಪೆಲ್ಲಿಂಗ್ ಬರೀತಾರೆ. 5-6 ಸ್ಪೆಲ್ಲಿಂಗ್ ಇರುವ ಶಬ್ದಗಳನ್ನ ಹೇಳ್ರಿ, ಅವ್ರು ಬರೀತಾರೆ. ಸೊ ಆ ತೃಪ್ತಿ ನನಗಿದೆ. ಅವ್ರು ಕಲಿಯಲ್ಲ ಕಂಪ್ಲೇಂಟ್ ಮಾಡೋರು ಯಾವಾಗ ಕಂಪ್ಲೇಂಟ್ ಮಾಡ್ತಾನೆ ಇರ್ತಾರೆ. ಅದಕ್ಕೆ ನಾವು ಕಿವಿ ಕೊಡಲಾರ್ದೆ ನನ್ನ ಕೆಲಸ ನಾವು ಮಾಡ್ಕೊಂಡು ಹೋಗ್ತಾಯಿದ್ರೆ ಸಾಕು.
ಪ್ರಾಕ್ಟಿಕಲಾಗಿ ಏನಾದರೂ ಇವಾಗ ಕೌಂಟ್ ಮಾಡೋದಾಗಿರ್ಬೋದು, ಏನಾದರೂ ಮಟೀರಿಯಲ್ಸ್ ತೊಗೊಂಡು ಕೌಂಟ್ ಮಾಡೋದು ಆಗಿರ್ಬೋದು. ಆಮೇಲೆ ಇವಾಗ ಅಸೆಂಡಿಂಗ್, ಇವಾಗ ಏರಿಕೆ ಕ್ರಮ ಇಳಿಕೆ ಕ್ರಮ, ಹೈಟ್ ವೈಸ್ ಸರ್, ಮಕ್ಕಳನ್ನ ಹೈಟ್ ವೈಸ್ ನಿಲ್ಲಿಸಿ ಅವ್ರಿಗೊಂದು ನಂಬರ್ ಕೊಟ್ಟು ಈ ಥರ ಅಸೆಂಡಿಂಗ್ ಅಂದರೆ ಸಣ್ಣ ನಂಬರಿಂದ ದೊಡ್ಡ ನಂಬರು.
ಸರ್, ಅವ್ರು ಸ್ಟ್ರಿಕ್ ಅಂತೇನಿಲ್ಲ, ಸೀದಾ ಸಾದಾ ಮನುಷ್ಯ. ಹೇಳೋದನ್ನ ಸರಿಯಾಗಿ ನೇರವಾಗಿ ನಾವು ಬೈದಂತೂ ಯಾವತ್ತೂ ಹೇಳಿಲ್ಲ ಸರ್ ಅವರು. ನಮ್ಮ ಫ್ರೆಂಡ್ಲಿಯಾಗೆ ಒಂಥರ ಮಾರ್ಗದರ್ಶನ ಮಾಡಿದ್ದಾರೆ ಸರ್ ಅವರು. ಬೈದಂತೂ ಹೇಳಿಲ್ಲ, ಯಾವತ್ತೂ ಹೇಳಿಲ್ಲ. ಯಾರಿಗೂ ಅವಮಾನ ಮಾಡೋ ಥರ ಆಗಲಿ ಅಥವಾ ಇನ್ಸಲ್ಟ್ ಆಗೋ ಥರ ಆಗಲಿ ಮಾಡಿಲ್ಲ ಸರ್. ಹಿಂಗೆ ಮಾಡ್ಬೇಕು ನೋಡಮ್ಮ, ನೀನು ಈ ಕೆಲಸ ಮಾಡ್ಬೇಕಂತ ಹೇಳ್ತಾರೆ ಸರ್. ನಾವು ಆ ಕೆಲಸ ಅವ್ರು ಯಾರು ಹೇಳ್ತಾರೆ ನಾವು ಕರೆಕ್ಟ್ ಮಾಡ್ಬಿಡ್ತೀವಿ ಸರ್. ಕನಸು ಅಂತಂದರೆ ನಾ ಹೇಳುವಂಥ ವಿಷಯ ಎಲ್ಲ ಮಕ್ಕಳಿಗೂ ಮುಟ್ಟಬೇಕು. ನೆಕ್ಸ್ಟ್ ಅವರು ಇನ್ನೊಂದು ಹಂತಕ್ಕೆ ಹೋದರೆ ಅದು ನಾನು ಹೇಳಿದ್ದು ಅವ್ರಿಗೆ ಅಲ್ಲಿ ಮನವರಿಕೆ ಆಗಬೇಕು ಅನ್ನೋದು.
ಆಮೇಲೆ ಇಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಶಿಕ್ಷಣ ಸ್ಥಾಯಿ ಅಂತ ಒಂದು ಸಂಸ್ಥೆ ಇರುತ್ತೆ. ಅದರಲ್ಲಿ ಆ ಶಿಕ್ಷಣ ಸ್ಥಾಯಿ ಸಂಸ್ಥೆ ಏನಂದರೆ ಅಲ್ಲಿ ಅದಕ್ಕೆ ಬರ್ತಕ್ಕಂಥ ಎಲ್ಲ ಶಾಲೆಗಳಿಗೆ ಏನು ಕುಂದುಕೊರತೆಗಳಿದಾವೋ ಅವುಗಳನ್ನು ನೀಗಿಸ್ತಕ್ಕಂಥದ್ದು ಆ ಸ್ಥಾಯಿ. ಅದು ಹೆಚ್ಚಾಗಿ ವರ್ಕ್ ಮಾಡಬೇಕು. ಅದಕ್ಕೆ ನಾವು ಲೆಟ್ರ್ ಕೊಡ್ಬೇಕು ಸರ್. ಈಗ ನಾನು ಹೊಸದಾಗಿ ಬಂದಿದ್ದರಿಂದ ಸ್ವಲ್ಪ ಡಿಲೇ ಆಗ್ತದೆ. ಆದಷ್ಟು ಬೇಗ ನಮ್ಮ HMS ಜೊತೆಗೆ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕರು ಸೇರಿ ನಾವು ಹೋಗಿ ಲೆಟ್ರ್ ಕೊಟ್ಟು ಸ್ವಲ್ಪ ಬದಲಾವಣೆ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಆ ಬದಲಾವಣೆಗೆ ನೀವು ಅದಕ್ಕೆ ಸಹಕಾರ ಕೊಟ್ಟರೆ ಸಾಧ್ಯ. ಯಾಕಂದರೆ ನಿಮ್ಮಲ್ಲಿರ್ತಕ್ಕಂಥ ಈ ಮೀಡಿಯಾ ಇರುತ್ತಲ್ಲ, ಆ ಮೀಡಿಯಾ ಎಷ್ಟು ಫಾಸ್ಟಾಗಿರುತ್ತೋ ಅಷ್ಟೇ ಬದಲಾವಣೆ ಆಗಲಿಕ್ಕೆ ಸಾಧ್ಯ ಸರ್.
ಹೋದಲ್ಲಿ ಯಾವುದೇ ಶಾಲೆಯರಾಗಲಿ, ಅಂಗನವಾಡಿಯರಾಗಲಿ, ಗ್ರಂಥಾಲಯರಾಗಲಿ ನಮ್ಮ ಗಮನಕ್ಕೆ ತಂದರೆ ನಾವು ಮಾಡೋದಿಲ್ಲ ಅಂತ ಹೇಳಲ್ಲ. ಮಾಡೋದನ್ನ ಕೂಡ ಒಂದಿನ ಹೆಚ್ಚು ಕಮ್ಮಿ ಆಗಲಿ ನಾವು ನಮ್ಮ ಸಿಬ್ಬಂದಿ ಕರ್ಕೊಂಡು ಮಾಡ್ತೀವಿ. ಈಗ ಅವ್ರೇನು ಹೇಳ್ತಿದ್ದಾರೆ, ಈಗ ಪ್ರತಿ ವರ್ಷ ಏನು ಮಾಡ್ತಿದ್ರು, ನರೇಗಾದಲ್ಲಿ ಅಲ್ಲಿ ನಾವು ಲೇಬರ್ ವರ್ಕ್ ಕೊಡ್ತಿದ್ವಲ್ಲ, ಅಲ್ಲಿ ಕೆಲವು ಜನರನ್ನು ಕರೆಸಿ ಸ್ವಚ್ಛತೆ ಮಾಡ್ತಿದ್ರು ಅಂತ ಹೇಳಿದರು. ಈ ವರ್ಷ ಸ್ವಲ್ಪ ಬೇಗ ಮಳೆ ಬಂದಿರೋದ್ರಿಂದ, ಬೇಗ ಕೆರೆಗಳೆಲ್ಲ ತುಂಬಿದ್ರಿಂದ ನರೇಗಾ ವರ್ಕು ಸ್ವಲ್ಪ ಕಡಿಮೆ ಕೊಟ್ಟಿದ್ದೀವಿ. ಅಂದರೆ ಕಡಿಮೆ ಅಂದ್ರೂ 25,000 ಮ್ಯಾಂಡೇಸ್ ಮಾಡಿದ್ದೀವಿ. ಆ ಲೇಬರ್ ಖರ್ಚು ಮಾಡಿರಿ ಅಂತ ನಮಗೆ ಹೇಳಿದರು. ಅದು ಈ ಕೆಲಸ ನಿಂತಿರೋದ್ರಿಂದ ಮಾಡೋಕ್ಕಾಗಿಲ್ಲ. ಈಗ ಅವ್ರು ನಮಗೆ ರೈಟಿಂಗ್ನಾಗ ನೀವು ಹೇಳ್ದಂಗೆ ನಮ್ಮ ಈ ಸುತ್ತಮುತ್ತ ಸ್ವಚ್ಛ ಮಾಡಿಕೊಡ್ರಿ, ನಿಮ್ಮ ಪಂಚಾಯತಿಯಿಂದ ಯಾವ್ದನ್ನ ಸಿಬ್ಬಂದಿ ಕಳಿಸಂತಂದರೆ ನಾವು ಹಿಂದೆಲೇ ನಮ್ಮ ಜನಪ್ರತಿನಿಧಿ ಅಂದರೆ ನಮ್ಮ ಅಧ್ಯಕ್ಷರಿಗೆ, ಸದಸ್ಯರಿಗೆ ತಿಳಿಸಿ ಕೂಡಲೇ ಅದನ್ನು ಕ್ಲೀನ್ ಮಾಡೋ ವ್ಯವಸ್ಥೆ ಮಾಡ್ತೀವಿ.
ಅಂದರೆ ಈಗ ಲೈಬ್ರರಿ ಬಗ್ಗೆ ನೀವು ಹೇಳಿದ್ರಿ. ಲೈಬ್ರರಿ ಇಲ್ಲಿ ಒಂದು ಸ್ಥಳೀಯ ಸರ್ಕಾರ ಅಂತ ಇದೆ. ಶಾಲೆಗಳಿಗೆ ಯಾವುದೇ ಗ್ರಾಂಟ್ ಅನುದಾನ, ಅಭಿವೃದ್ಧಿ ಅನುದಾನ ಅಂತ ಬರಲ್ಲ. ಏನೋ ದುರಸ್ತಿ ಪರಸ್ತಿ ಅಷ್ಟು ಇಷ್ಟು ಅಂತ ಇರ್ತೈತೆ. ಬಟ್ ಇಲ್ಲಿ ಮೂಲತಃ ಸ್ಥಳೀಯ ಸರ್ಕಾರ ಗ್ರಾಮ ಪಂಚಾಯತಿಯವರು ಈ ಕಾಂಪೌಂಡ್ ಸುಣ್ಣ ಬಣ್ಣ ಬಡಿಯೋದಾಗಿರ್ಬೋದು, ಶಾಲೆಗಳಿಗೆ ಸುಣ್ಣ ಬಣ್ಣ ಬಡಿಯೋದಾಗಿರ್ಬೋದು, ಮತ್ತು ಅಲ್ಲಿ ಈಗ ಅವರಿಗೆ ಏನೋ ವರ್ಷಕ್ಕೆ 2 ವರ್ಷಕ್ಕೊಂದು ಸಲ ಶಿಕ್ಷಣ ಇಲಾಖೆಯಿಂದ ಬುಕ್ಸ್ ಬಂದಿರ್ತಾವೆ ಸರ್ ಅಲ್ಲಿ. ಬಟ್ ಈ ಗ್ರಾಮ ಪಂಚಾಯತಿ ಒಳಗೆ ಒಂದೊಂದು ಶಾಲೆಗೆ, ನನ್ನ ಅನಿಸಿಕೆ, ಒಂದೊಂದು ಶಾಲೆಗೆ ಸುಮಾರು 20-25 ಸಾವಿರಲಿಂದ ಒಂದು ಜನರಲ್ ನಾಲೆಡ್ಜ್, ಇವತ್ತಿನ ಒಂದು ಜನರಲ್ ನಾಲೆಡ್ಜ್ ಬುಕ್ಗಳನ್ನು ಮತ್ತು ಪ್ರತಿದಿನ ನ್ಯೂಸ್ ಪತ್ರಿಕೆಗಳು, ಇವತ್ತು ವಿಜಯ ಕರ್ನಾಟಕ ಇರ್ಬೋದು, ಕನ್ನಡಪ್ರಭ ಇರ್ಬೋದು, ಪ್ರಜಾವಾಣಿ ಆಗಿರ್ಬೋದು, ಯಾವುದೇ ಪೇಪರ್ ಆಗಿರಲಿ, ಕನಿಷ್ಠ ಒಂದು 3-4 ದಿನಪತ್ರಿಕೆಗಳನ್ನು, ವಾರಪತ್ರಿಕೆಗಳನ್ನು ಮತ್ತು ಜನರಲ್ ನಾಲೆಡ್ಜ್, ಸಾಮಾನ್ಯ ಜ್ಞಾನ ಏನಂತೀವಲ್ಲ, ಈ ಪತ್ರಿಕೆ ಇವನ್ನ ನಮ್ಮ ಗ್ರಾಮ ಪಂಚಾಯತಿಯವರು ಅದನ್ನ ಒದಗಿಸ್ಕೊಡ್ಬೇಕಂತ ನಾನು ಮೊದಲಿಂದನೂ ನಾನಿದ್ದಾಗ ಮಾಡೀನಿ ಸರ್.
ಪಂಚಾಯತಿ
ಬಟ್ ಈಗ ನಾವು ಸ್ವಲ್ಪ ಜಾಸ್ತಿ ಒಡನಾಟ ಕಮ್ಮಿ ಆಗಿದೆ. ಅವರು ಮಾಡಬೇಕು ಇವತ್ತು ಶಿಕ್ಷಣಕ್ಕೆ ಮತ್ತು ಕ್ರೀಡೆ ಇಡುವಾಗ ನಾನು ಅಧ್ಯಕ್ಷ ಇದ್ದಾಗ ವಲಯ ಮಟ್ಟದ ಕ್ರೀಡಾಕೂಟ ಸುಮಾರು 33 ಹಳ್ಳಿ ಇಲ್ಲೇ ನಾವು ಸುಮಾರು ಒಂದು 2 ಲಕ್ಷ ಅಮೌಂಟ್ ಖರ್ಚಾಯ್ತು ಸರ್ ಅವತ್ತು. ಅವತ್ತು ನಾವು ಫ್ಯಾಕ್ಟ್ರಿ ದಾನಿಗಳು ಮತ್ತು ನಮ್ಮ ಆಜು ಬಾಜು ಇರ್ತಕ್ಕಂಥ ಗ್ರಾಮದ ಎಲ್ಲ ಶಿಕ್ಷಣ ಪ್ರೇಮಿಗಳು ಎಲ್ಲರೂ ಪಟ್ಟಿ ಹಾಕ್ಕೊಂಡು ಮಕ್ಕಳಿಗೆ 3 ದಿನ ಒಳ್ಳೆಯ ಒಂದು ಸ್ಪೋರ್ಟ್ಸನ್ನು ಆಡಿಸಿ ಡಿಸ್ಟಿಕ್ ಸರ್.
ಎಷ್ಟನೇ ಇಸ್ವಿ ಅದು? ಎಷ್ಟನೇ ಇಸ್ವಿ ಅದು?
ಅದು 19.
2019ರಲ್ಲಿ, 19-20ರಲ್ಲಿ ಅಷ್ಟೆಲ್ಲ ಮಾಡಿದಿರಿ.
ಹಾಂ, 19-20. ಹೌದು ಸರ್.
ಹ್ಞೂ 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 ಹ್ಞೂ
ನಮ್ಮ ಶಾಲೆ ಅವತ್ತು ಜಿಲ್ಲಾ ಇದು ತಾಲೂಕು ಮಟ್ಟಕ್ಕೆ ಫಸ್ಟ್ ಪ್ರೈಸ್ kabaddi ಸರ್.
ಯಾರಿದ್ರು ಅವಾಗ? PDO ಯಾರಿದ್ರು ಅವಾಗ? PDO ಯಾರಿದ್ರು ಅವಾಗ?
PDO ಇವರು ಮನ್ಸೂರ್ ಅಂತ ಇದ್ದೆ ಸರ್.
ಹಾಂ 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 ಸಪೋರ್ಟ್ ಮಾಡಿದ್ರು ಅವಾಗ?
ಮನ್ಸೂರ್ ಅಂತ ಹಾಂ, ಸಪೋರ್ಟ್ ಮಾಡಿದ್ರು ಸರ್. ಅವರು ಗ್ರಾಮ ಪಂಚಾಯತಿಲಿಂದ ಏನು ಕೊಡಬೇಕಾಗಿತ್ತು ಅವರು ಕೊಟ್ಟಿದ್ರು ಸರ್ ಅವತ್ತು.
ಹ್ಞೂ ಹ್ಞೂ ಹ್ಞೂ
ಇವತ್ತಿನ ಪರಿಸ್ಥಿತಿ ನೋಡಿದ್ರೆ ಅದು ನನಗೆ ಕಾಣ್ತಾ ಇಲ್ಲ.
ಯಾಕಂದರೆ ಹೆಚ್ಚಿಗೆ ಇಲ್ಲಿ ಏನು ಇರೋದಿಲ್ಲ ಸರ್.
ನಾನು 94ರಲ್ಲಿ ಹನುಮನಹಳ್ಳಿಯಲ್ಲಿ ನಾನು ಅಪಾಯಿಂಟ್ಮೆಂಟ್ ಆದೆ. ಅಲ್ಲಿ ಒಳ್ಳೆಯ ಶಿಕ್ಷಕರು ಇದ್ದರು. ಅಲ್ಲಿ ಕೂಡ ನಾನು ಒಳ್ಳೆಯ ಹೆಸರನ್ನು ಪಡೆದಿರ್ತಕ್ಕಂಥವನು. ಮಕ್ಕಳಿಂದನೂ ಈಗಲೂ ಕೂಡ ಅವರು ದೊಡ್ಡ ನೌಕರಿ ಇಲ್ಲದ್ರು ಕೂಡ ಅಟ್ಲೀಸ್ಟ್ ಅವರು ಹೆಂಗೆ ಜೀವನ ಮಾಡ್ಬೇಕಂತ ಕೂಡ ಮಾರ್ಗಸೂಚಿ ಕೊಟ್ಟವ್ನು ನಾನು. ಇವತ್ತಿಗೂ ಅವರು ಬಸ್ ಕಂಡಕ್ಟ್ರಾಗಲಿ, ಬಸ್ ಡ್ರೈವರ್ ಆಗಲಿ, ನಾನು ಅಲ್ಲಿ ಬಸ್ ಸ್ಟ್ಯಾಂಡ್ ನಿಂತಂದ್ರೆ ಇಳಿದು ಬಂದು ಕಾಲಿಗೆ ಬಿದ್ದು, ಸಾರ್ ನಾನು ನೌಕರಿ ತಂದ ಅಂತ ನನಗೆ ಮುಖ್ಯ ಅಲ್ಲ ಸರ್, ನೀವು ಮಾರ್ಗದರ್ಶನ ನೀಡ್ತಿದ್ರಲ್ಲ ಅದೇ ನಮಗೆ ಇವತ್ತು ಜೀವನ ದಾರಿ ಆಗೈತೆ ಅಂತಂದು ಹೇಳಿರ್ತಕ್ಕಂಥ ನಮ್ಮ ವಿದ್ಯಾರ್ಥಿಗಳು ಕೂಡ ಅದಾರ. ಆಮೇಲೆ ಇಂಜಿನಿಯರ್ಗಳು ಆಗ್ಯಾರ, ಡಾಕ್ಟ್ರುಗಳು ಆಗ್ಯಾರ. ಅವರು ನಿಜವಾಗ್ಲೂ ನಾವು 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 ಮಾಡಿರ್ತಕ್ಕಂಥ ಕೆಲಸದ ಮೇಲೆ ಅವರು ನಮಗೆ ಗೌರವ ಕೊಡ್ತಾರೆ. ಆಮೇಲೆ ಅವರಲ್ಲಿ ನಾವು ಏನಾದರೂ ಒಂದು ಬೆರಿತ ಹೋಲಿದ್ರಪ್ಪ ಅಂದ್ರೆ ಅವರು ಎಂದೂ ನಮಗೆ ಗೌರವ ಕೊಡೋದಿಲ್ಲ. ಅದು ಪುಣ್ಯ. ಮೊದಲೇ ಪ್ರಮೋಷನ್ ನಾನು ಗುಂಡಕ್ಕೆ ಹೋದೆ. ಆಮೇಲೆ ಅಲ್ಲಿ ಒಂದು 5 ವರ್ಷಗಳ ಕಾಲ ನಾನು ಅಲ್ಲಿ ನೌಕರಿ ಮಾಡಿದೆ. ಅಲ್ಲಿ ಕೂಡ ಜನರ ಒಂದು ಸಹಕಾರವನ್ನು ಪಡೆದುಬಿಟ್ಟು, ಊರ ಮುಖ್ಯಸ್ಥರ ಒಂದು ಸಹಕಾರ ಪಡೆದುಬಿಟ್ಟು, ಮೊದಲು ನಾನು ಅಲ್ಲಿ ಹೋದ ತಕ್ಷಣವೇ ಸ್ಕೂಲನ್ನು ಯಾವ ರೀತಿಯಾಗಿ ಅಭಿವೃದ್ಧಿ ಮಾಡ್ಬೇಕಂತ ಪ್ಲ್ಯಾನ್ ಹಾಕೊಂಡಿರ್ತಾನೆ. ಪ್ಲ್ಯಾನ್ ಹಾಕ್ಯಂದಾಗ ಯಾರನ್ನು ಹಿಡ್ಕಂದ್ರಪ್ಪ ಅಂದ್ರೆ ಇಲ್ಲಿ ಅಭಿವೃದ್ಧಿ ಮಾಡ್ಬೋದು ಅಂತ ಫಸ್ಟು ಒಂದು 5-6 ತಿಂಗಳು ವಾಚ್ ಮಾಡ್ತಾರೆ. ವಾಚ್ ಮಾಡಿಬಿಟ್ಟು ಅಲ್ಲಿ ಮುಖ್ಯಸ್ಥರು ಯಾರು, ಕೆಲಸ ನಾವು ಹೇಳಿರ್ತಕ್ಕಂಥ ಕೆಲಸಕ್ಕೆ ಅವರು ನಮಗೆ ಸಹಾಯವನ್ನು ಮಾಡ್ತಕ್ಕಂಥ ಯಾರೋ ಒಂದು ಪತ್ತೆ ಹಚ್ಚಿಬಿಟ್ಟು ಅವ್ರನ್ನ ಹಿಡ್ಕೊಂಬಿಟ್ಟು ನಾನು ಅಲ್ಲಿ ಒಂದು ಅಭಿವೃದ್ಧಿ ಕಾರ್ಯವನ್ನು ಮಾಡ್ತೀನಿ. ಅಲ್ಲಿ ಕೂಡ ಸುಮಾರು ನಾನು ಹೋದ ವರ್ಷ ಅಲ್ಲಿ ಹೈಸ್ಕೂಲ್ ಪ್ರಾರಂಭ ಆಯ್ತು, RMS ಅಂತ ಹೈಸ್ಕೂಲ್ ಪ್ರಾರಂಭ ಆಯ್ತು. ಅದು ನನಗೆ ಇನ್ಚಾರ್ಜ್ ಕೊಟ್ಟರು. ಅವಾಗ ಸಾರು DDPI ಸಾರು ಕೂಡ ಅವರು ನಮಗೆ ಕರೆಸಿ, ಹೆಂಗೆ ನೀನು ಅಲ್ಲಿ ನಮಗೆ ಜಾಗ ಬೇಕು ಹೈಸ್ಕೂಲ್ ಕಟ್ಸೋಕಂತ ಸುಮಾರು ಒಂದು 2 ಕೋಟಿ ರೂಪಾಯಿ ಅಲ್ಲಿ ನಮಗೆ ಇದು ಆಯ್ತು. ಆವಾಗ ನಾನೇನು ಮಾಡಿದೆ, ಊರುಗಳನ್ನೆಲ್ಲ ಹಿಡ್ಕೊಂಡು ಸುಮಾರು ಅದು ಕಂಪ್ನಿ ವತಿಯಿಂದ ಸುಮಾರು 14.5 ಲಕ್ಷಕ್ಕೆ ಒಂದು ಎಕರೆ ಭೂಮಿಯನ್ನು ಖರೀದಿ ಮಾಡಂಗೆ ಮಾಡಿಬಿಟ್ಟು ಇವತ್ತು ಅದು ಹೈಸ್ಕೂಲ್ ನಡೀತಾ ಇದೆ. ಸುತ್ತಮುತ್ತ ಹಳ್ಳಿಗಳು ಮಕ್ಕಳು ಕೂಡ ಅಲ್ಲಿ ಅಭ್ಯಾಸವನ್ನು ಮಾಡ್ತಾರೆ. ಅದು ಮಾಡಿರ್ತಕ್ಕಂಥ ಫಸ್ಟ್ ಪ್ರಮೋಷನಲ್ಲಿ. ನೆಕ್ಸ್ಟ್ ಎರಡನೇ ಪ್ರಮೋಷನ್ ದೇವರ ಆಶೀರ್ವಾದ ಏನೋ ಗೊತ್ತಲ್ಲ, ಈ ವಯಸ್ಸಿಗೆ ಇನ್ನೂ ಭಾಳ ಸರ್ವಿಸ್ ಇರಲೇ ನನಗೆ ಮೇಲೆ ಮೇಲೆ ಪ್ರಮೋಷನ್ ಬಂತು. ಅದು ನಾನು ಮಾಡಿರ್ತಕ್ಕಂಥದ್ದು ಒಳ್ಳೆಯದೋ ಕೆಟ್ಟದೋ ಗೊತ್ತಿಲ್ಲ. ಆದರೂ ಈ ಶಾಲೆಗೆ ಬಂದಾಗ ನಿಜವಾಗ್ಲೂ ಇಲ್ಲಿ ಒಳ್ಳೆಯ ಟೀಚರ್ಸು ಕೂಡ ಇದ್ದರು. ಹಿಂದೆ ನಾವು ಬಂದ ತಕ್ಷಣ ಇನ್ಚಾರ್ಜ್ ವಿಜಯಕುಮಾರ್ ಅಂತ ಇದ್ದರು. ಅವರು ನಿಜವಾಗ್ಲೂ ನನ್ನ ಅಸಿಸ್ಟೆಂಟ್ ಅನ್ನೋಕ್ಕಿಂತ ನಾನು ಮಾರ್ಗದರ್ಶಿಗಳು ಅಂತ ನಾನು ಅನ್ಕಂಡೆ. ನಾನು ಫಸ್ಟ್ ಅವರಿಂದ ನಾನು ಪಡ್ಕಂಡೆ. ಇಲ್ಲಿ ಯಾರನ್ನು ಹಿಡ್ಕಂದ್ರಪ್ಪ ಅಂದ್ರೆ ಇಲ್ಲಿ ಶಾಲೆಯನ್ನು ಅಭಿವೃದ್ಧಿ ಮಾಡ್ಬೋದು ಅಂತ ಅವರಿಂದ ನಾನು ತಿಳ್ಕಂಡೆ. ಈಗ ಬಂದಿರತಕ್ಕಂಥ ವ್ಯಕ್ತಿ, ಆಮೇಲೆ ಅವ್ರ ಜೊತೆಗೆ ಸತೀಶಪ್ಪನ ಇರ್ತಾರೆ, ಅವರು ಇನ್ನೊಂದು ಇಬ್ಬರು ಮೂವರನ್ನ ಒಳ್ಳೆಯ ವ್ಯಕ್ತಿಗಳನ್ನ ಹಿಡ್ಕಂಡೆ. ಅವ್ರು ಬರೀ ಫೋನ್ ಮೂಲಕ ಹೇಳ್ಬಿಟ್ರೆ ಸಾಕು, ಫೋನ್ ಮೂಲಕನೇ ಯಾವ ಅಧಿಕಾರಿಗಳು ಬೇಕಾದರೂ, ಯಾವ ಒಂದು ಪೊಲಿಟಿಕಲ್ಸ್ ಲೀಡ್ರಿಗಾದ್ರು ಕೂಡ ಫೋನ್ ಮಾಡಿ ಶಾಲೆ ಕೆಲಸವನ್ನು ಮಾಡಿಕೊಡ್ತಕ್ಕಂಥ ವ್ಯಕ್ತಿಗಳು ಅವರು. ಅವರು ಮಾತಾಡ್ತಕ್ಕಂಥ ರೀತಿ ನೋಡ್ರಪ್ಪ, ನಮ್ಮಲ್ಲಿ ಏನೋ ಒಂದು ಅವರಲ್ಲಿ ಏನೋ ಸ್ವಲ್ಪ ಗಡಸಾಗಿ ಮಾತಾಡ್ತಾನೆ ತಿಳ್ಕೊಂಡಿರ್ಬೋದು ಅಷ್ಟೇ. ಅವರಲ್ಲಿರ್ತಕ್ಕಂಥ ಒಂದು ಗುಣಗಳು ಅದಾವಲ್ಲ, ಕೆಲಸ ಮಾಡಿಕೊಡ್ತಕ್ಕಂಥ ಮಾತುಗಳು ಅಷ್ಟೇ.
ಶಾಲೆ ಕೆಲಸವನ್ನು ಮಾಡಿಕೊಡ್ತಕ್ಕಂಥ ಮಾತುಗಳವು. ಅವರು ನಿಜವಾಗ್ಲೂ ನಮ್ಮ ಶಾಲೆಗೆ ಭಾಳ ಸಹಾಯವನ್ನು ಮಾಡಿರ್ತಕ್ಕಂಥವ್ರು. ಆಮೇಲೆ SDM ಸರಿ ಕೂಡ ಅವರ ಒಂದು ಗಮನಕ್ಕೆ ಪ್ರತಿಯೊಂದು ಏನಾಗಲಿ SDM ಸರ ಗಮನಕ್ಕೆ ತಂದುಬಿಟ್ಟು ಪುನಃ ಇವರು ಊರಿನ ಪ್ರಮುಖರ ಗಮನಕ್ಕೆ ಕೂಡ ನಾನು ತರ್ತೇನೆ.
ಸರ್ಕಾರಿ ಶಾಲೆ ಅಂದ ಮಾತ್ರಕ್ಕೆ ಒಂದು ಕ್ಯಾಮ್ರಾ ಕೂಡ ಅಳವಡಿಸಿರ್ತಕ್ಕಂಥದ್ದು ಬೇರೆ ಒಂದು ಶಾಲೆಗಳಲ್ಲಿ ಕೂಡ ಏನೋ ಕಿಡಿಗೇಡಿಗಳು ಶಾಲೆ ನಂತರ ಬಂದ್ಬಿಟ್ಟು ಇಲ್ಲೆಲ್ಲ ಬಾಟ್ಲಿ ಬಿಸಾಕೋದು, ವಿಮಲ್ ಅವೆಲ್ಲ ಹಾಕೋದು ಮಾಡ್ತಾ ಇರ್ತಾರೆ. ಅಟ್ಲೀಸ್ಟು ಮಲ್ಲಿಕಾರ್ಜುನ ಅವರಿಗೆ ಒಂದು ಕ್ಯಾಮ್ರದ್ದಾದರೂ ಕೂಡ ಒಂದಿಷ್ಟು ಲೆಟ್ರ್ ಕೊಟ್ಟು ಪಂಚಾಯತಿಗೆ ಒಂದು ಗಮನಕ್ಕೆ ತಂದಿದ್ರ ಅಂತ.
ಎಷ್ಟೋ ಸರಿ ನಾನು ಬಾಟ್ಲುಗಳನ್ನ ಹೊಡೆದದ್ದನ್ನು, ಆಮೇಲೆ ಪಾನು ಪರಕುಗಳನ್ನು ಹಾಕಿದ್ದನ್ನು ರಜದಾಗ ಬಂದಾಗ ವಿಷಯ ಏನೋ ಒಂದು ಕಾರ್ಯ ಇದಕ್ಕೆ ಹಾಕಿದ್ರು, ಸಮೀಕ್ಷೆ ಹಾಕಿದಾಗ ಬಂದಾಗ ಎಷ್ಟೋ ಸಲ ನಾನು ಅದು ಆಕಸ್ಮಿಕ ಏನೋ ಸ್ಕೂಲಿಗೆ ಬಂದಾಗ ಎಷ್ಟೋ ಸರಿ ಬಾಟ್ಲುಗಳನ್ನ ತೆಗೆದಾಕಿ ನಾನು. ಅದು ಹಾಂ, ಪಂಚಾಯತಿ ಕೂಡ ನಾನು ಹೇಳಿದ್ದೀನಿ.
ಪಂಚಾಯತಿ ಕೂಡ ಹೇಳಿದ್ರೆ?
PDO ಅವರು ಅವ್ರ ಸ್ನೇಹಿತರಿದ್ದಂಗೆ ನಮಗೆ, ಅವ್ರಿಗೆ ಕೂಡ ಹೇಳೇನಿ ಒಂದು ಸರಿ ಎಲ್ಲ ಸಾರ್ ಅದನ್ನೆಲ್ಲ ಕ್ಲೀನ್ ಮಾಡಿಸು ಸಾರ್, ಹುಳ ಪುಡಿ ಬರ್ತವೆ ಅಂತ ಅಂತ ಹೇಳೇನಿ. ಹ್ಞೂ ಸಾರ್ ಮಾಡ್ಸೋಣ ಸರ್ ಅಂತ ಹೇಳ್ಯಾರ ಅವರು. ಮತ್ತು ಈ ಮಳೆಗಾಲ ಎಲ್ಲ ಸ್ವಲ್ಪ ಹೆಚ್ಚಿಗೆ ಹುಟ್ಟುಬಿಟ್ಟವು ಅವು, ಸ್ವಲ್ಪ ಇದಾದ ಕೂಡಲೇ ಅದು ಕ್ಲೀನ್ ಮಾಡಿಕೊಡ್ತಾನಂತ ಸಾರ್, ಸ್ವಲ್ಪ ವರ್ಕ್ ಅದಾವೆ, ಕೆಲಸ ಅದಾವು, ನಿಮಗೆಲ್ಲ ಕ್ಲೀನ್ ಸರ್. ಹೋದ ವರ್ಷ ಎಲ್ಲ ಕ್ಲೀನ್ ಮಾಡಿಸ್ಬಿಟ್ಟಿದ್ದೆ, ಸುತ್ತ ಎಲ್ಲ ಪೂರ್ತಿ ಎಲ್ಲ ಸುತ್ತಮುತ್ತ ಎಲ್ಲ ಕ್ಲೀನ್ ಮಾಡಿಸ್ಬಿಟ್ಟಿದ್ದೆ. ಈ ವರ್ಷ ಯಾಕೆ ಸ್ವಲ್ಪ ಇದು ಮಾಡಿದರು, ನಾ ಮುಂದಕ್ಕೆ ಮಾತ್ರ ಎಲ್ಲ ಕ್ಲೀನ್ ಮಾಡ್ಸೇನಿ. ಯಾಕಂದ್ರೆ ಆ ಕಡೆ ಹಿಂದೆಲ್ಲ ಮಾಡ್ಬೇಕಂದ್ರಪ್ಪ ಅಂದ್ರೆ ಅವರು ಮುಖದಲ್ಲೇ ಆಗ್ಬೇಕದು. ನಮಸ್ತೆ. ಇವತ್ತು ನಾನು ಮೊದಲೇ ಹೇಳೇನಿ, ನಾವು ಒಳ್ಳೆಯ ಜೀವನ ಮಾಡೋಕಂದ್ರಪ್ಪ ಅಂದ್ರೆ ನಮ್ಮ ಸರ್ಕಾರ ಮುಖ್ಯ, ನಮ್ಮ ಶಿಕ್ಷಣ ಇಲಾಖೆ ಮುಖ್ಯ. ಅವ್ರಿಗೆ ನಿಜವಾಗ್ಲೂ ನಮಗೇನೇ ಒಂದು ಅನುಕೂಲತೆಗಳನ್ನ, ಎಲ್ಲ ಅನುಕೂಲತೆಗಳನ್ನು ನಮ್ಮ ಶಿಕ್ಷಣ ಇಲಾಖೆ ಮತ್ತು ಸರ್ಕಾರ ಒದಗಿಸ್ಕೊಟ್ಟಿದೆ. ಅವರಿಗೆ ನಮ್ಮಿಂದ ತುಂಬ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೂ ಈ ಶಾಲೆಯ ಇರ್ತಕ್ಕಂಥ ಸ್ಥಳದ ನಾಗಲಾಪುರ, ಜಿ ನಾಗಲಾಪುರ ಈ ಅದು ಗ್ರಾಮಸ್ಥರು, ಮುಖ್ಯಸ್ಥರು ಈ ಒಂದು ಶಾಲೆಗೆ ನಾವೇನೇ ಕೇಳಿದ್ರು ಕೂಡ ಅವರು ನಮಗೆ ಬೇಕಾಗಿರ್ತಕ್ಕಂಥ ಒಂದೆಲ್ಲ ಅನುಕೂಲತೆಗಳನ್ನು ಅವೆಲ್ಲ ಒದಗಿಸ್ಕೊಡ್ತಾರೆ. ಅವ್ರಿಗೂ ಕೂಡ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಆಮೇಲೆ ಹಳೆ ವಿದ್ಯಾರ್ಥಿಗಳು ಕೂಡ ಕೆಲವೊಂದು ಸಮಯದಲ್ಲಿ ಏನೋ ಒಂದು ಕಾರ್ಯಕ್ರಮ ನಡೆದ್ರು ಕೂಡ ಹಳೆ ವಿದ್ಯಾರ್ಥಿಗಳೇ ಬಂದುಬಿಟ್ಟು ಆ ಒಂದು ಕಾರ್ಯಕ್ರಮವನ್ನು ಸಾಂಗೋಪಾಂಗವಾಗಿ ಅವ್ರು ನಡೆಸ್ಕೊಡ್ತಾರೆ. ಅವ್ರಿಗೂ ಕೂಡ ನಾವು ನಮ್ಮ ಶಾಲೆಯ ಪರವಾಗಿ, ಸರ್ಕಾರದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೂ ನಾವು ಗ್ರಾಮ ಪಂಚಾಯತಿ ವತಿಯಿಂದ ಅಧ್ಯಕ್ಷರಾಗಲಿ, ಕಾರ್ಯದರ್ಶಿಯಾಗಲಿ, ಆಮೇಲೆ ಸದಸ್ಯರಿಗಾಗಲಿ ಏನೇ ಅವರಿಗೆ ನಾವು ಒಂದು ಒಂದು ಅರ್ಜಿಯನ್ನು ಕೊಟ್ಟಾಗ ಅಥವಾ ಏನಾದರೂ ನಮ್ಮ ಶಾಲೆಗೆ ಅನುಕೂಲತೆಗಳನ್ನು ಒದಗಿಸ್ಕೊಡ್ರಿ ಅಂತ ಕೇಳಿದಾಗ ಅವರು ಕೂಡ ತುಂಬ ಸ್ಪಂದಿಸ್ಬಿಟ್ಟು ಶಾಲೆಗೆ ಅವರ ಒಂದು ಮಟ್ಟದಲ್ಲಿ ಏನು ಮಾಡಬೇಕೋ ಅದನ್ನು ಮಾಡ್ತಾಯಿದ್ದಾರೆ. ಅವರಿಗೂ ಕೂಡ ನಾವು ತುಂಬ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೂ ಇವತ್ತು ಏನು ನಮಗೇನು ಒಂದು ಈ ಸಂದರ್ಶನ ಕರೆದುಬಿಟ್ಟು ನಮ್ಮ ಅಪ್ಪು TV ಅವರು ಬಂದುಬಿಟ್ಟು ನಮಗೆ ಸಂದರ್ಶನ ನೀಡಿಬಿಟ್ಟು ಎಲ್ಲ ವೀಕ್ಷಣೆಗಳನ್ನು ಮಾಡಿದ್ದಾರೆ. ಅವರು ಒಳ್ಳೆಯ ನಿಜವಾಗ್ಲೂ ನಗುಮುಖದಿಂದಲೇ ಅವರು, ನಾನು ಮುಂಜಾನೆ ಬಂದಾಗಲಿಂದ ನಾನು ನೋಡ್ತಾ ಇದ್ದೀನಿ, ಅವರು ನಗುಮುಖದಿಂದಲೇ ಎಲ್ಲ ಪ್ರಶ್ನೆಗಳನ್ನು ಕೇಳ್ತಾ ಎಲ್ಲ ವಿಚಾರಗಳನ್ನು ಅವರು ಸಂಗ್ರಹ ಮಾಡ್ಕೊಂಡ್ಬಿಟ್ಟು ಎಲ್ಲ ತರಗತಿಗಳನ್ನು ಭೇಟಿ ಕೊಟ್ಟುಬಿಟ್ಟು ಅಲ್ಲಿರ್ತಕ್ಕಂಥ ಒಂದು ಚಿತ್ರಪಟಗಳನ್ನು, ಪುಸ್ತಕಗಳನ್ನು, ಮಕ್ಕಳ ಒಂದು ಒಂದು ಯೋಗಕ್ಷೇಮಗಳನ್ನು, ಮಕ್ಕಳ ಒಂದು ಕಲಿಕೆಯನ್ನು, ಎಲ್ಲದನ್ನು, ಎಲ್ಲ ಶಿಕ್ಷಕರ ಒಂದು ಅವ್ರು ಮಾಡ್ತಕ್ಕಂಥ ಒಂದು ಬೋಧನಾ ಒಂದು ಇದನ್ನು ಎಲ್ಲದನ್ನು ಅವರು ವಿಚಾರ ಮಾಡಿಬಿಟ್ಟು ಆ ಒಂದು ನಿಜವಾಗ್ಲೂ ಅವರು ತುಂಬ ತುಂಬ ಅವರಿಗೆ ಆ ಚಾನಲ್ಗೆ ತುಂಬ ತುಂಬ ಧನ್ಯವಾದಗಳನ್ನು ನಾನು ಅರ್ಪಿಸ್ತಾ ಇದ್ದೀನಿ. ನಮಸ್ತೆ, ನಮಸ್ತೆ, ನಮಸ್ತೆ.
ಎಷ್ಟೇ ತಾಕತ್ತಿದ್ರು ಎಲೆಕ್ಟ್ರಿಕ್ ಕಂಬ ಹಿಡಿಬೋದು, ಆದ್ರೆ ಈ ಪವರ್ನ ಹಿಡಿಯಕ್ಕಾಗಲ್ಲ.
Now you gon' feel the heat. Power. Everybody step on the beat. Power. Stick to the rhythm of the beat. Power. Bad man no feel defeat.